ಗಂಡ ಗಂಜಿ ಬಾಳೆ ಸ್ವತಃ ನೀವ ಕುತ್ವ ಮಾಡಬೇಕಾಗಿ ತಕ್ಕಿ ಪಾದಕ್ ಬಾಂಧಿ ಬಿಡದ್ರಿ ಯಾಕೆ ಶರಣಿ ಅವನ ಮರ್ಧನ ಆಗೋ ಬೇಕಂದ್ರ ನಮ್ಮ ಸಾಹಿತ್ಯಗಳ ಸಹಿತ ನಿನ ಕೊಡ್ತೀವ್ ನಾವ ನೋಡ್ತೇವ ಅವತಾರ ತಾಳ ಹದನೆಂಟ ಕೈ ಅವತಾರ ತಾಳಿ ನಿಂದ್ರವ ನಮ್ಮ ಹದಿನೆಂಟ್ ವಸ್ತು ಎಲ್ಲಾ ನಿನ್ನ ಕೈಯಾಕ ಕೊಟ್ಟ ನಿಂದಿರ್ತೀವತ್ತ ಹೇಳಿ ಸ್ವತಃ ನೀನ ಪರಮಾತ್ಮ ಕೈಲಿ ಆಗಲ್ದವ್ರ ಗತ್ಲೆ ಕೈಯ್ಯನ ತ್ರಿಶೂರ್ ಸಹಿತ ಆಕಿ ಕೊಟ್ಟ ಕೊತ್ತಿ ಅಂತಾವ ತ್ರಿಕಾಲದ್ ಜ್ಞಾನಿ ಇದ್ದಿ ಹೌದು ಏ ನಾನ ಹೊಡಿತೀನಿ ಹೆಂಗಸರ್ ಕಡೆ ಹೊಡಿಲಕ್ ಹಚ್ಚಬಾರ್ದತ್ ಬಿಡಬೇಕಾಗಿತ್ತು ಏನ ಹೊಡಿಬೇಕಾಗಿತ್ತ ಆಕಿಗೆ ಯಾಕ ಅವತಾರ ತಾಳಕ್ ಕೇಳ್ತಿದ್ದಿ ಮೈಶ್ಯಾಸ್ರು ನೋಡ್ದ ಮೈಸ್ಯಾಸ್ರು ಮರ್ದಿನಿ ಅದಕ್ಕಿ ಹಾಕಿನ ಚಂಡಮುಂಡ ದೈತ ನೋಡದ ಚಾಮುಂಡಿ ಆದಕಿನ ಹಾಕಿನ ಮನೇಶ್ ಶಾಂಬವಿ ಅದಕ್ಕಿನೂ ಹಾಕಿನ ಸೂರ ದೈತ ನೋಡದ ದುರ್ಗಿ ಅದಕ್ಕಿ ಹಾಕಿನ ನಾನಾ ತರ ದೈತ್ಯ ಮಾಡ್ಬೇಕಾದ್ರೆ ಹೆಣ್ಣ ಬೇಕಾಗ್ಯಾವ್ ಬೇಕಾ ಮತ್ತ ನಿಮ್ಮ ಬ್ರಹ್ಮ ವಿಷ್ಣು ಮಹೇಶ್ವರನ ಶೇಂಗಾ ಹೋಗಿದ್ರನ ಹೋಗಿದ್ರು ಓಹ್ ಹರಿ ಎಲ್ಲಿದ್ರು ಏನೋ ಅವ್ರಿಗೆ ಆಗ್ತಿದ್ರು ನಿಮಗ ಆಗ್ತಿದ್ರು ಹೌದು ಮತ್ತಿನ ಜಗದಾಗ ಗಾಂಡ ಬಾಳ ದೊಡ್ಡ ಗಾಂಡ ಹೆಚ್ಚಿನ ಬಾಳ ಬಿರಿ ಐತಿ ಬಿಡು ಅನ್ನೋದು ಬಾಳ ಸಸಾರ ಐತಿ ಎಲ್ಲೂ ಇಲ್ಲ ನாலಿಗೆ ದಿಲ್ಯಾನ ಸುದ್ದಿ ಇಲ್ಲಿ ಹೇಳ್ತೈತಿ ಆ ಹೇಳ್ತಿದ್ಲಾ ಗಂಡ ದೊಡ್ಡವಾ ಗಂಡದ ಎದರಾಗ ದೊಡ್ಡವಾ ದೊಡ್ಡವ ನೀನು ಮಾರ್ಕೊಂಡ ಹೆಂತಿನ ಮೆಟ್ಟಿಗೆ ಅಚ್ಚುದು ಕಲಿ ಕಲಿ ಇಲ್ಲಾ ದೊಡ್ಡವ ಆಗಕ್ಕೆ ಹೌದು ಹೌದು ಕೌರವರ ಪಾಂಡವರ pagಡಿ ಯಾಟ ಆಡುವಾಗ ಮಾಡ್ಕೊಂಡು ಹೆಂತಿನ ಸೋತು ಕುತ್ತು ನಿನ್ನ ಧರ್ಮರಾಜ ಹೌದು ಧರ್ಮರಾಜಾ ಸೋತ ದುಷ್ಟ ದುಶ್ಯಾಸನ ಸೀರಿ ಸೆಳೆಯುವಂತ ಟೈಮ್ ಒಳಗ ನಕುಲ ಸಹದೇವ ಭೀಮ ಧರ್ಮ ಅರ್ಜುನ ಐದು ಮಂದಿ ಐದು ಮಂದಿ ಗಾಂಡ್ರಿದ್ರೆ ಯಾವ ಬನಿತ್ ಮಾಡ್ಕೊಂಡು ಹೆಣತಿ ಸೀರೆ ಜಗಲ ಕತ್ಯಾನ ಚಾಂಡ್ರ ಗತ್ತೆ ತೆಳಗ ಚಂಡ ಹಾಕಿ ಕೂತ್ರಿ ಗಾಂಡ್ರ ಇದ್ರೆ ಏನೋ ಮತ್ತೊಂದು ಬೇರೆ ಇದ್ರಿ ಗಂಡ್ರಿ ಇದ್ರಲ್ಲ ಯಾಕಾಗಲಿಲ್ಲ ಯಾಕಾದ್ರೂ ಆಗ್ಲಿಲ್ಲ ಮೈ ಇನ್ನೊಂದು ಮಾತು ಏನ್ರಿ ನೀ ಕುತ್ಕೊಂಡ ಹಿಂಗ ಹಿಂತ ಮತ್ತೊಬ್ಬರ ಕೈಯಾಗ ನೀ ಕೊಟ್ಟ ಬಂದಿ ಅಂದ್ರ ಮಾಡಿಲ್ಲ ಸತ್ತ ಗಾಂಡನ ಪ್ರಾಣ ಮರಳಿ ಮೆಟ್ಟಿಗೆ ಸತ್ಯವಾನ ಸಾವಿತ್ರಿ ಮೂಡಲಿ ಮುಣಗಲಿಕ್ಕಿ ಜಗದ ಹೆಸರು ಐತಿ ಕುಷ್ಠ ರೋಗ ಹತ್ತಿ ಮಾಂಡ ಕಾಲಿನ ಗಾಂಡ ಸಾವು ಸನೆ ಬಂದಿತ್ತ ಮಾಂಡವರು ಋಷಿ ಶ್ರಾಪ್ ಹತ್ತಿ ಸೂರ್ಯಗಾನಿ ಇಟ್ಟುಕೀಸಿಂದು ಕುಷ್ಠರೋಗ ಎಲ್ಲ ತೊಳ್ದ ಮರಳಿ ಪ್ರತಿ ಜನ್ಮ ಪಡೆಯುವಂಗ ಮಾಡಿ ನನ್ನ ತಾಯಿ ಶಾಂಡ್ಲಾದೇವಿಂಡಿನ ಗಾಂಡನ ಮೆಟ್ಟಿಗೆ ಹಚ್ಚಿದ ಅವ್ರು ನಾವು ಸತ್ತು ಗಂಡನ ಪ್ರಾಣ ತಂದ ಹೊಳ್ಳಿ ಕೊಟ್ಟವ್ರು ನಾವು ಸತ್ತ ಗಂಡನ ಪ್ರಾಣ ನಾವು ಹೆಣ್ಮಕ್ಳ ತಂದಾಗ ಸತ್ತ ಹೆಣತಿ ಪ್ರಾಣ ನಿಮ್ಮ ಗಂಡ ಹಾಡೋರೊಳಗೆ ಯಾವ ತಂದ್ರಿ ಯಾವ ತಂದಿರಿ ಮುಂದಿನ ಸಂದಿಗೆ ಬಂದು ಹೇಳಿ ಬಾ ನೋಡೋನು ಹೇಳ್ತಾರ ಸತ್ತ ಹೆಣ್ತೀನಿ ಯಾರು ಪ್ರಾಣ ತಂದಾರ ಇವ್ರ ಕಾಮ ಇದ್ದ ಹೆಣತಿ ಒಂದು ಚರಿ ನೀರು ಕೊಡಂಗಿಲ್ಲ ಇದ್ರಲಕ್ಕಾಗಿ ಮತ್ತೊಂದು ನೋಡ್ತಿರ್ತಾರ ಏನು ಕೊಡ್ತಾರ ಅಲ್ಲೇನು ಕೊಡ್ತಾರ ಈ ಗಾಡಿಗೊಳಗೆ ಹೆಂಗ್ ಸ್ಟೇಪ್ನಿ ಬಂದಾವ್ ನೋಡ್ರಿ ಏ ಬಂದಾವ್ ಡಬಲ್ ಈ ಕಡೆ ಇದು ಪಂಚರ್ ಆತಂದ್ರ ಮತ್ತೊಂದು ಒಳಗಿನ ತೆಗೆದ್ ಹಾಕುದು ಹಂಗೈತಿ ಹಿಂಗೈತಿ ಸದ್ದ ಹಂಗ ಹೌದು ಹೌದೌದು ಕಾಲ್ಮಣ ಹಂಗ ಬಂದಾವ್ ಅವಾಗಿನ ಖಾನ ಬ್ಯಾರಿ ಐತಿ ಈಗಿನ ಬ್ಯಾರಿ ಐತಿ ಈಗಿನ ಹೆಂಗ ಅವಾಗಿನ ಖಾನ ಉಂಡರ ನೂರು ವರ್ಷ ಬದುಕುತ್ತಿದ್ರ ಈಗಿನ ಅವಾಗ ಹೆಂಗ ಎಲ್ಲಾ ಅಸಲು ಹೌದ್ ಅಸಲ್ ಮಾಲ ಬರ್ತಿತ್ತು ಜವಾರಿ ಹೌದಾ ಈಗಿನ ಖಾನ ಹಾಂಗಿಲ್ಲ ಬೀಜ ಈಗ ನೋಡ್ರಿ ಹೆಡ್ ಕಾನಾ ತಿಂದ ಬರೇ ಐವತ್ತು ವರ್ಷ ಆಯುಷ್ಯ ಉಳ್ದದ್ರಿ ಮನುಷ್ಯ ಐವತ್ತು ವರ್ಷ ಬದುಕಿದವನ ನೂರು ವರ್ಷ ಬದುಕಿದಾವ ಅದಕ್ಕೆ ಗಂಡ ಗಂಜಿ ಬಾಳೆ ಮಾಡಿ ನಾತ ಅವ್ರು ಹೇಳ್ತಾರ ನಾವೇನ್ ಹೇಳ್ಬೇಕಾಗಿ ಹೇಳ್ರಿ ಅವ್ರು ಈ ಗಂಡನ ನಾನು ಮನಿತು ये तो गांडा न माने ಮನಿತ ಕೆಂತಾದವ್ವ ಈ ಬಾಡ್ಯನ ಮನಿತಾನ ನಾನು ಎಂದಿನ ಹಿಡಗ ನೋಡುತ್ತ ಬನ್ನೆ ಎಂದಿನ ಹಿಡದ ನೋಡುತ್ತ ಬನ್ನೆ ಸುಖ ಇಲ್ಲ ಕಡಿತಾನ ಕೆಂತಾದವ್ವ ಈ ಗಂಡನ ಮನಿತಾನವ ಈ ಗಂಡನ ಮೊದಲ ನನ್ನ ಸೋದರ ಮಾವಗ ಬಾಳಿತ ಬಡತಾನ ನನ್ನ ತವರ ಮನೆ ಕಳ್ಳಂತ ತಾಯಿ ಮಾಡೊಳ ಎಲ್ಲಿ ಕಳ್ಳಿಗೆ ಮುಳ್ಳ ಚೋಲ್ಟ

Yeah and then here are the ாாத்தினத்தனத்த நானி தந்தை தீதி இல்லவ பித்தவ மாட்டேன பட்டேன்க

¡Hola! ¡Hola, Carita!